ಹಾ, ಮತ್ತೇನಂತ ಕೇಳ್ತಾಳ್ರಿ ಮಾಸ್ತರ?
ಪರಮಾತ್ಮ ಅಂದ್ರೆ ಯಾರ?
ಹೌದ್, ಪರಮಾತ್ಮ ಅಂದ್ರ ಯಾರ ಅಂತ ಕೇಳ್ತಾರ್ರಿ.
ಹೌದ, ಪರಮಾತ್ಮ ಅಂದ್ರೆ ಯಾರಿಗೆ ಅಂದ್ರು?
ಹೌದಲ್ವ? ಯಾರಿಗಂದ್ರ ಅಂತ ಕೇಳ್ತಾರೋ?
ಪರಮಾತ್ಮ ಅಂದ್ರೆ ಯಾರು?
ಹೌದಲ್ಲ,
ಪರಮಾತ್ಮ ಅಂದ್ರೆ ಯಾರಂತ ಕೇಳ್ತಾಳಕಿ.
ಯಾರಂತ ಕೇಳ್ತಾರೋ? ನಿಮ್ಮ ಪರಮಾತ್ಮ ಹೆಂಗದಾನಂತ ಕೇಳ್ತಾರೋ?
ಹೌದಾ? ಪರಮಾತ್ಮ ಅಂದ್ರೆ ಯಾರು ಒಳಗಿರ್ತಾರ ಅವರೆಲ್ಲರೂ ಒಳಗಿದಾನ ಪರಮಾತ್ಮ.
ಹೌದಲ್ಲ? ಯಾಕಂದ್ರೆ ನೋಡು, ಅನುತ್ರಣ ರಾಷ್ಟ್ರದಲ್ಲಿ ತುಂಬಿಕೊಂಡಂತ ನನ್ನ ಪರಮಾತ್ಮ ಅದಾನು.
ಹ
ಯಾಕಂದ್ರೆ ನೋಡು, ಹೆಂಗದಾನು ಹೆಂಗದಾನು, ಏನು ಊಟ ಮಾಡ್ತಾನೋ, ಅವನ ಕಲರ್ ಏನೈತಿ, ಅವನ ಬಣ್ಣ ಏನೈತಿ ಅಂತ ಕೇಳ್ತಾವು.
ಹ
ನಮ್ಮ ಪರಮಾತ್ಮ ಹೆಂಗದಾನಂದ್ರ ಹಸು ಇಲ್ಲ, ತ್ರಸೆ ಇಲ್ಲ, ನೀರಡಿಕಿಲ್ಲ, ನಿದ್ರಿಲ್ಲ, ಜನನಿಲ್ಲ, ಮರಣಿಲ್ಲ, ಬೆಂಕ್ಯಾಗ ಹೋದ್ರ ಸುಡವಲ್ಲ, ಗಾಳಿ ಹಾರಿದ್ರ ಹಾರವಲ್ಲ,
ಹಂಗಪ್ಪ. ಹ ಗಾಳಿ ಹಾರಿಸಿದ ಆರಾಮಲ್ಲ.
ನೀರ್ನ್ಯಾಗ ನೀರ್ನ್ಯಾಗ ಹೋದ್ರ ಮುಳುಗಾವಲ್ಲ, ಅಂತ ನನ್ನ ಪರಮಾತ್ಮ ಅದಾನು.
ಹೌದು.
ಅಂತವ ಈಕೆ ಏನು ನಿಂದೆ ಆಡ್ತಾರ್ರಿ ಮಾಸ್ತರ?
ಏನ್ ಮಾಡ್ತಾರ?
ನಿಮ್ಮ ಪರಮಾತ್ಮ ಅಂದ್ರೆ ಹೆಂಗದಾನು ಅಂತ ಕೇಳ್ತಾವು.
ಯಾರಿಗೂ ಸಿಕ್ಕಿಲ್ಲ ಅವ.
ಯಾಕಂದ್ರೆ ನೋಡು, ಕಂಡವ್ರಿಗೆ ಸಿಗಲಾಕದು ಕಾಮನ ಬೂದಿ ಅಲ್ಲ, ಹಿಡ್ಕೊಂಡ ಗುರುವಿನ ಸದ್ಭಕ್ತಿ
ಹೌದು. ಮಾಡಿಕೊಂಡವ್ರಿಗೆ ಆಗುದು ನಿಜ ಮುಕ್ತಿ.
ಮಾಡಿಕೊಂಡವರಿಗೆ ಆಗುದು ನೋಡ ನಿಜ ಮುಕ್ತಿ ಅಂತ ಹೇಳ್ತಾರೆ ಮಾಸ್ತರ.
ಹಾ.
ಯಾಕಂದ್ರೆ ನೋಡು, ನಮ್ಮ ಪರಮಾತ್ಮ ಹೆಂಗದಾನು?
ಹಂಗಲ್ಲಪ್ಪ.
ನಿನಗೂ ಒಂದ ಮಾತ ಹೇಳಿ ಹೋಗಿನ. ಯಾಕಂದ್ರೆ ನಿನ್ನಲ್ಲಿ ಹೋದಾನ, ನನ್ನಲ್ಲಿ ಹೋದಾನ, ಮ್ಯಾಲ ತೆಳಗ ತೋರಿದವ ಅವದಾನು.
ಹೌದು. ಹಾ.
ಈಗ ಸದ್ದ ಅವನು ಇಲ್ಲದ ರಾತ್ರಿ ಹಗಲಿಸುದಕ್ಕೆ ಆಗಾಕ ಮೀರಿದಂತ ನಿನಗೆ ಹೇಳಿ ಹೋಗಿನ.
ಏನ್ ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿ ಅಂದ್ರ, ಮತ್ತೆ ಎಲ್ಲ ನಿನ್ನ ಪರಮಾತ್ಮ ಅಂತ ಕೇಳ್ತಾರೋ?
ನನ್ನ ಹೆಣ್ಣು ಎಲ್ಲ ಕಾಣ್ತೈತಿ.
ನನ್ನ ಹೆಣ್ಣು ಎಲ್ಲ ಕಾಣ್ತೈತಿ, ನಿನ್ನ ಹೆಣ್ಣು ಯಾ ನಾನು ನಿನ್ನ ಗಂಡ ಅಂತ ಎಲ್ಲೈತಿ ಅಂತ ತೋರಿಸ್ಕೊಡತ್ ಹೇಳ್ತಾರ ಮಾಸ್ತರ.
ನನ್ನ ಸಿಂಗಾರ ಹೆಂಗ ಕಾಣ್ತೈತಿ ನೋಡಿ, ಕಣ್ಣಿಗೆ ಕಾಣುದಲ್ಲ ಹೆಣ್ಣ.
ಹೌದಲ್ಲ?
ಹೌದಿಲ್ಲ?
ಯಾಕಂದ್ರೆ ಕಣ್ಣಿಗೆ ಕಾಣುದಿಲ್ಲ ನನ್ನ ಹೆಣ್ಣೈತಿ, ನಿನ್ನ ಗಂಡ ಅಂಬುವಂತ ವಸ್ತು ಎಲ್ಲೈತಿ ಅಂತ ಕೇಳ್ತಾರ್ರಿ ಮಾಸ್ತರ.
ಹೌದಾ? ಕಾಣಲಾರ ವಸ್ತು ಕಂಡೈತಿ, ಅದು ಎಲ್ಲೈತಿ?
ಎಲ್ಲೈತಿ ಅಂತ ಕೇಳ್ತಾಳು.
ಹೌದು.
ಯಾಕಂದ್ರೆ ನೋಡು, ಒಂದು ಮಾತಿಗೆ ಹೇಳ್ಬೇಕಾದ್ರ ಗಂಡ ಅಂತ ವಸ್ತು ಎಲ್ಲೈತಿ ಅಂದ್ರ ಮಾಸ್ತರ್ ಈಕಿಗೆ ನೋಡು ಹೆಂಗ ಹೇಳ್ಬೇಕಾಗೈತಿ ಈಗ.
ಏನಾಗೈತಪ್ಪ? ಹೆಂಗ ಹೇಳಪ್ಪ?
ನಿನ್ನಲ್ಲಿ ಹಾನ ನೀನ್ ನೋಡಿಲ್ಲ, ಪರಮಾತ್ಮ ಎಲ್ಲಿ ಹುಡುಕಿದ್ರಿಲ್ಲ, ಶಿವ ಎಲ್ಲೆಲ್ಲೂ ಇಲ್ಲ ಅಂತ ಹೇಳಿದ್ರು ಈಕಿಗೆ ತಿಳಿಯುವಂಗ ಕಾಣುವಂತು
ಶಿವ ಎಲ್ಲೆಲ್ಲಿ ಇಲ್ಲ. ತಲೆಯ ತಗದ ಮಾಡಿ ಮ್ಯಾಲ ಕಾಲ ಮಾಡಿ ಜೋತಾಡಿದ್ರಿಲ್ಲ.
ಕಾಣಿದ್ರಿಲ್ಲ. ಪರಮಾತ್ಮ ಹೆಂಗದಾನ್ರಿ ಮಾಸ್ತರ?
ಶಿವ ಎಲ್ಲೆಲ್ಲೂ ಇಲ್ಲ ಅಂದ್ರೆ ತಂಗಿ,
ಪರಮಾತ್ಮ ಹೆಂಗದಾನಂದ್ರ ನೋಡು,
ನಿನ್ನಲ್ಲಿ ಹಾಗ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ.
ಹೌದ್, ಪರಮಾತ್ಮ ಎಲ್ಲೆಲ್ಲೂ ಇಲ್ಲ ಅಂತ ಹೇಳ್ತಾರ್ರಿ.
ಹೌದ?
ಹೌದಲ್ವ?
ಹಾ.
ಕಾಲ ಮ್ಯಾಲ ಮಾಡಿ ಜೋಚಾಡದ್ರಿಲ್ಲ,
ತಲೆಯ ತಳಗ ಮಾಡಿ.
ಏನೇನು ಮಾಡಿದ್ರು ಪರಮಾತ್ಮ ಸಿಗಂಗಿಲ್ಲ ಅಂತ ಹೇಳ್ತಾರ್ರಿ.
ಹೌದ?
ಅದ್ರ ಸಂಬಂಧ ಏನ್ ಹೇಳ್ಬೇಕಾಗೈತಿ ಈಕಿಗೆ ಹೆಣ್ಮಗಳಿಗೆ?
ಏನ್ ಹೇಳಪ್ಪ?
ಯಾಕಂದ್ರ ಪರಮಾತ್ಮ ಅಂದ್ರೆ ನಿಮ್ಮ ಎಂತ ಹೋದಾನ, ಎಲ್ಲಿದಾನ, ಹೆಂಗದಾನು, ಯಾರಿಗೆ ಕಾಣಿಸ್ಯಾನು, ಪರಮಾತ್ಮ ಅಂದ್ರೆ ಯಾರ ಅಂತ ಕೇಳ್ತಾರ್ರಿ ಮಾಸ್ತರ.
ಹಾ. ಹೌದ?
ಯಾಕಂದ್ರೆ ನಿನ್ನ ಒಳಗ ಇರ್ತಾನ ಅವ, ನೀ ನೋಡಿಲ್ಲ ಅವನ.
ಹಾ.
ಯಾಕಂದ್ರೆ ನೋಡು, ಈಗ ಸದ್ದ ಹಾಲಿನಾಗ ಏನು ಹುಟ್ಟಿರ್ತೈತಿ?
ಒಳಗ
ಹಾಲಿನೊಳಗ ಮೊಸರು ಹುಟ್ಟಿತು.
ಹಾ
ಮೊಸರಿನಾಗ ಏನು ಹುಟ್ಟತೈತಿ? ಮಜ್ಜಿಗೆ ಹುಟ್ಟಬೇಕಾದ್ರೆ ಹಂಗ ಹುಟ್ಟತೈತಿ ನಮ್ಮ ಮಾಸ್ತರ್.
ಮಜ್ಜಿಗೆ ಹೋಗಿತ್ತ.
ಮಜ್ಜಿಗೆ ಹುಟ್ಟಬೇಕಾದ್ರೆ ಹಂಗ ಹುಟ್ಟಂಗಿಲ್ಲ, ಬಡಿಗೌಡಂತೆ ಹೋಗಬೇಕು.
ಕಣ್ವಾರ ಮಾಡಿಸ್ಕೊಂಡ್ ಬರ್ಬೇಕು.
ಅವ ಕಡುಗೋಲ ಮಾಡಿ ಕೊಡ್ತಾನೆ ಹೆತ್ತಾನ ಎಟ್ಟು ಲಮ್ಮ ತಲಿ ಮಾರು ಉದ್ದ ಕಾವು ಮಾಡಿ ಕೊಡ್ತಾನ ಮಾಸ್ತರ್.
ಹೌದು.
ಬಡಿಗೆ ಮಾಡ್ಬೇಕಾದ್ರೆ ಮಾಡಿ ಕೊಡ್ತಾನ. ಅದನ್ನ ಒಂದು ನಾಲ್ಕು ಬುರುಕಿ ಸರಿಯಾಗಿ ಮತ್ತೆ ಈಕೆ ಹೆಣ್ಮಗಳ ಸರ್ದಾಗ ಏನಾಕತಿ ಮಜ್ಜಿಗೆ ಒಳಗ?
ಹೌದು. ಮಜ್ಜಿಗೆ ಒಳಗೆ ಏನಾಕತಿ?
ಮಜ್ಜಿಗೆ ಒಳಗ ಬೆಣ್ಣೆ ಹುಟ್ಟತೈತಿ.
ಹೌದು.
ಆ ಬೆಣ್ಣೆ ಒಳಗ ಒಂದ್ ಇಟ್ಟು ನೀರಾಗ ಬೆಂಕಿಯಾಗ ಇಟ್ಟು ಬಿಟ್ಟು ಏನಾಕತಿ? ಅದ ಕರಿಗೆ
ಕರಿಗೆ ತುಪ್ಪ ಆಕತಿ.
ಕರಿಗೆ ತುಪ್ಪ ಆಕತಿ. ಮಾತು ಹೋಗಿ ಗಪ್ಪ ಆಕತಿ. ದೇವರಿಗೆ ತುಪ್ಪ ಹೋಗಿ ಒಪ್ಪ ಆಕತಿ.
ದೇವ್ರಿಗೆ ಒಪ್ಪಾತ.
ದೇವರಿಗೆ ಒಪ್ಪಾದ ಕರೆ ಇದು ಯಾರ ಒಳಗ ಹುಟ್ಟೈತಿ ಇದು ತುಪ್ಪ?
ಹಾಲಿನಾಗ ಹುಟ್ಟೈತ್ರಿ.
ಎಲ್ಲಿ ಹೋದ್ರೆ ಈಗ ಮಸಿಬನ ಹುಡುಗಿ ತಮ್ಮ ತಳ ಬಿಟ್ಟಾವ.
ಏ ತಾ ಬಿಟ್ಟ ಹುಡುಗ.
ಏ ತಳ ಬಿಡಕ್ಕೆ ಏಕ ನಂಬರ್ ಇವ.
ನಿನ್ನ ಕಣದಾಗ ಕೊಯ್ತಾರ ನೋಡಿ.
ಯಾಕಂದ್ರೆ ಏನಂತ ಹೇಳ್ತಾವ ನೋಡು, ಈಗ ಯಾರಾಗ ಹುಟ್ಟೈತಿ ಅಂದ್ರೆ ತುಪ್ಪ ಎದ್ರಾಗ ಹುಟ್ಟೈತಿ?
ಹಾ.
ಹಾಲಿನಾಗ ಹುಟ್ಟೈತಿ.
ಹಾ.
ಈಗ ಸತ್ತ ಹಾಲಿನಾಗ ಕೂಡ್ತಾನಂದ್ರ ತುಪ್ಪ ಕೂಡ್ತೈತೇನ್ರಿ?
ಉಳಂಗಿಲ್ಲ.
ಯಾಕೆ ಕೂಡಂಗಿಲ್ಲ?
ಅದ ಪರವಸ್ತು ಐತಿ.
ಪರವಸ್ತು ಅಂದ್ರ ಜೀವಾತ್ಮ ಅಂದ್ರ ಅವದಾನು, ಪರವಸ್ತು ಅಂದ್ರ ಅವದಾನು.
ಪರಮಾತ್ಮ ನೀನೆ, ಜೀವಾತ್ಮ ನೀನೆ.
ಯಾಕಂದ್ರ ನಿನ್ನ ಒಳಗ ಅದಾನ, ನೀ ನೋಡಿಲ್ಲ. ಪರಮಾತ್ಮ ಎಲ್ಲೆಲ್ಲಿಲ್ಲ, ಎಲ್ಲಿ ಹುಡುಕ್ಯಾಡೋದಿಲ್ಲ ಅಂತ ಹೇಳ್ತಾರ.
ಹಾ.
ಯಾಕಂದ್ರ ಪರಮಾತ್ಮ ನಿನ್ನ ಒಳಗ ಇರ್ತಾನ ಕರೆ, ನಿನ್ನ ಓಡಾಡಿಸ್ತಾನ, ಜಿಗದಾಡಿಸ್ತಾನ, ಹಾಡಿಸ್ತಾನ, ಒದರಾಡಿಸ್ತಾನ.
ಹಾ. ಹಾ.
ಮಾತು ಅವಾಗ ಬೇಕಾಗಿ ಬಂತಂದ್ರ ನಿನ್ನ ಮುಂದಿನ ಕರೆಸಿ ಬಡಿಸುತ್ತಾನ.
ಹೌದು.
ಯಾರ ಪರಮಾತ್ಮ ಅಲ್ಲಿ ನಿನ್ನ ಒಳಗೆ ಇರ್ತಾನ.
ಕರೆ.
ನಿನ್ನ ಒಳಗ ಅದಾನ ಕರೆ, ನೀ ನೋಡಿಲ್ಲ. ನಿನಗೆ ಹತ್ಕೋಬಾರ್ದಂಗಲ್ಲ ನಾವು.
ಹೌದು.
ನಿನ್ನ ಬಿಟ್ಟು ಪರಬಾರ ವಸ್ತು ದೂರ ಇರ್ತಾನೋ.
ಹಾ.
ಒಟ್ಟು ನಿನಗೆ ಆಟ ಆಡ್ಸವ ಅವದಾನ. ಪರಮಾತ್ಮ ಅಂದ್ರೆ ಹೆಂಗಿದ್ದಂಗ?
ಹಂಗಿದ್ದಪ್ಪ.
ಪರಮಾತ್ಮ ಅಂದ್ರ ತುಪ್ಪಿದ್ದಂಗ ಮಾಸ್ತರ್. ನಿನ್ನ ಹಾಲಿನಾಗ ಹುಟ್ಟಿರ್ತೈತಿ ಕರೆ, ಹೊಳ್ಳಿ ನಿನ್ನ ಹಾಲಿನ ಒಳಗ ಕೂಡಂಗಿಲ್ಲ.
ಹೊಳ್ಳಿ ಕೊಡಂಗಿಲ್ಲ.
ಅದು ಎದರ ಸಂಬಂಧ ಕೂಡಂಗಿಲ್ಲ ಬಂದು ಹೇಳಿ ನಿಮಗೆ.
ಹಾ.
ಯಾಕಂದ್ರ ಪರವಸ್ತುವನ್ನು ಅವನು ಬೇರೆ ಇರ್ತಾನೋ.
ಹೌದು.
ಈಕೆ ಎಷ್ಟು ಹೇಳಿದ್ರು ತಿಳಿಯಂಗಿಲ್ಲ ಮಾಸ್ತರ್.
ತಿಳಿಯಂಗಿಲ್ಲ.
ಹೌದಲ್ಲ?
ಹೌದು.
ಮತ್ತೇನ ಕೇಳ್ತಾನೋ?
ಯಾವ ಬಾಯಿ ನಮಗೆ ಹಾಡುವ ಅವನಿಗೆ?
ಹೇಳು ಅವರ ತಾಯಿ ತಂದೆ ಹೆಸರ ಅಂತ ಕೇಳ್ತಾಳ ಮಾಸ್ತರ್.
ದೇವರ ದೇವರಂತ ಬಾಯಿ ಮಾಡಿದ್ರಿ, ಎಲ್ಲಿ ನಿನ್ನ ದೇವರ?
ಎಲ್ಲಿ ಅದಾನ ನಿನ್ನ ದೇವರ ಅಂತ ಕೇಳ್ತಾಳೋ.
ಮತ್ ಹೋಗಿ ಅವನಿಗೆ ಕೇಳ್ತಾಳ.
ಮತ್ತೆ ಹೋಗಿ ಕ್ವಶನ್ ಕೇಳ್ತಾಳ ಮಾಸ್ತರ್.
ಹೌದ.
ಹೌದಲ್ಲ?
ಹಾ.
ನಡಿ. ಏ ಇಂದ್ರೇಶ್ವರ ಗ್ರಾಮದವರಿಗೆ ಒಂದು ಮಾತು ಹೇಳ್ತಾರ, ಏ ಹೊಳೆ ಮಾತ್ರ ಕೇಳ್ತಾರ ಈಗ ನನಗ. ನಾನು ಗಣಪತಿ ವಿಷಯ ಮಾತ್ರ ಹೇಳಿ ಹೋದಾಗ ಈಗ ಹೊಳ್ಳಿ ನನಗ ಹೇಳತಾಳ ಹೆಂಗ? ಈ ಗಣಪತಿ ವಿಷಯ ಹೊಳ್ಳಿ ಹೊಳ್ಳಿ ನೀನು ಮಂತ್ರ ಕೇಳಿದಾಗ ನೀನು ಎಟ್ಟ ಶಾಣ ಅಂಬುದು ತಿಳಿದೈತಿ ನನಗ. ಏ ಪುರಾಣದಾಗಿನ ಮಾತ ಈಗ ನಿನಗ ಮಾತ್ರ ಹೇಳಿದಾಗ, ಏ ಪುರಾಣದಾಗ ವಿಷಯ ನಂದ ಕೇಳಿದಾಗ ಇವರ ಹೆಣ್ಣ ತೇಕ ಮೂರ ಬಯಸಿ ಮಣ್ಣ ಹೋದಾಗ ನಿಮ್ಮ ಪರಮಾತ್ಮ ಹೋದಾನಂತ ಹೇಳ್ತಾನ ನನಗ. ಏ ಮೂರ ಬಗಸಿ ಮಣ್ಣ ಹೋದ ಸೃಷ್ಟಿ ಮಾತ್ರ ಮಾಡಿದಾನ ಅಂತ ಈಗ ಸುಳ್ಳ ಪುರಾಣ ತಂದ ನಡ್ಸ ನನ್ನ ಮುಂದ. ಏ ಸುಳ್ಳ ಮಾತ್ರ ಹೇಳಬೇಡ, ಕರೆದ ಮಾತ್ರ ಹೇಳತೇನ. ಏ ಪುರಾಣದಾಗಿನ ಮಾತ ಕೇಳತಾಳ ಹೆಂಗ? ಮೊದಲ ಅದಮ ಹುಟ್ಟ್ಯಾನಂತ ಹೇಳಿ ನಿನಗ, ಹಿಂದಗಡೆ ನಮ್ಮ ಹವ ಹುಟ್ಟ್ಯಾಳಂತೆ ಅಂದಾಗ, ಏ ಅದಮ ಹಿಂದಾಗಡೆ ಹುಟ್ಟ್ಯಾಳಂತ ನಾನು ಹೇಳಿದಾಗ ಈಗ ಏನಂತ ಹೇಳತಾಳ ಕೇಳ ನನಗೀಗ. ಏ ಐವತ್ತು ವರ್ಷ ಆದ ಮ್ಯಾಲ ಹಿಂದ ಹೆಣ್ಣ ಹುಟ್ಟೇತಿಯ, ಏ ಹಿಂದಾಗಡೆ ಹುಟ್ಟಿದ ಹೆಣ್ಣ ಹೆಂಗ ಚಂದ? ನಾ ವಿಷಯ ಮಾತ್ರ ಇಟ್ಟ ಹೋಗಿನ ಪೈಲ ಸಭದಾಗ, ಈಕೆ ಹೊಳೆ ಮಾತ್ರ ಕೇಳತಾಳ ನನಗ. ಈ ಐದು ಹೊತ್ತ ಪುರಾಣದಾಗ ಮನತ್ ಮಾತ್ರ ಮಾಡತಾರ, ಅವರು ಯಾಕ ಮಾಡತಾರ ನಮದ ಅಂತ ಕೇಳ್ಯಾಳ. ಏ ಹೆಣ್ಣ ಮಾತ್ರ ಹೆಚ್ಚಿಗಂತ ಹೇಳ್ತಾಳ ನನಗ. ಈಗ ಹೆಣ್ಣ ಹೆಚ್ಚಿಗಂಗ ಬರ್ತಾರ ನಿನಗ. ಎಲ್ಲ ಹೆತ್ತ ಯಾವಾಗ ಆಗೈತಂತ ತಿಳಿಸಿಕೊಡು ನನಗ. ಬರೇ ಬಂಟತನ ಹೇಳಬ್ಯಾಡ ಹೊಯ್ ಹೊಯ್ ನನಗ. ಏ ಪುರಾಣದಾಗ ಮಾತ ನಿನಗ ಒಟ್ಟ ಮಾತ್ರ ತಿಳದೇಳ, ಈಗ ಕುಕ್ನ ಕಚ್ಚದಿಲ್ಲ ಅಂತ ಕೇಳ್ತಾರ ನನಗ. ಏ ಇಸ್ಲಾಂ ಧರ್ಮದಾಗ ಕುಕ್ ಮಾತ್ರ ಹೋಗೈತಂತ, ಏ ಯಾಕ ಹೋಗೈತಂತ ಕೇಳತಾರ ನನಗ. ಆ ವಿಷಯ ಮಾತ್ರ ಗುಮ್ಮ ಹತ್ತಿ ಹೇಳುವೆ ನಿನಗ. ಪುರಾಣದ ಮಾತು ಒಟ್ಟ ತಿಳದಿಲ್ಲ ನಿನಗ. ಏ ಮುಷಿಮನಾಳ ಹುಡುಗಿ ಬಂದ ಪಂಟ ಮಾತ ಕೇಳತಾರೋ, ಈಗ ಕುಂಡಿ ಮ್ಯಾಲ ಒತ್ತ ಹೇಳ್ತೇನ ನಿನಗ. ಏ ಹಸಿನ ಮುಷಿನಂತ ಇಬ್ಬರು ಇದ್ದಾರ ಆವಾಗ. ಏ ಹಸಿನ ಮುಷಿನ ಅಣ್ಣ ತಮ್ರ ಇದ್ರ ಆವಾಗ. ಇದು ಕುರಾನ್ ಮಾತ ಅತಿ ಕೇಳ್ಪ ನಿನಗ. ಅವರ ಮದುವೆ ಮಾತ್ರ ಎಬ್ಸಿದಾರು ಆವಾಗ. ಏ ಹಸಿನ ಹುಸಿನ ತಾಯಿ ತಂದೆ ಕೂಡಿ ನೋಡಾವಾಗ ಅವರ ಮದುವೆ ಮಾತ್ರ ಎಬ್ಸಿದಾರು ಆವಾಗ. ಏ ಮದುವೆ ಮಾತ್ರ ಎಬ್ಸಿದಾರು, ಸಮಯ ಮಾತ್ರ ತೆಗೆದಿದಾರು. ಏ ತಾಳಿ ಕಟ್ಟು ಸಮಯ ಬಂತು ಆವಾಗ. ಅವಾಗ ಯುದ್ಧ ಮಾತ್ರ ನಡೆದಿದ್ರನ್ನ ಆವಾಗ. ಆವಾಗ ಕರಿಲಾಕ ಬಂದ್ರು ನೋಡು ಸೈನಿಕರ ಆವಾಗ. ಏ ಹಸಿನ ಹುಸಿನ ಲಗ್ನ ಚೂರು ಕುಂತ ಟೈಮದಾಗ ಏ ಹೊರ ಮಾತ್ರ ಬಂದಿತ್ತು ನೋಡ್ರಿ ಇಬ್ಬರಿಗೆ ಆವಾಗ. ಏ ಮೋಹನ ಮಾತ್ರ ಯುದ್ಧಕ್ಕಿವ್ರ ಹೋಗ್ಬೇಕಾತು. ತಮ್ಮ ತಾಯಿ ತಂದೆಗೆ ಹೇಳ್ತಾರವರು ಆವಾಗ, ಈಗ ಯುದ್ಧಕ್ಕೆ ಮಾತ್ರ ಹೋಗ್ಬೇಕಾಗೈತಿ ನಾವೀಗ. ಯುದ್ಧ ಪೈಲ ಹಿಂದಾಗಡೆ ನಮ್ಮ ಮದುವೆ ಆದಾಗ ಈ ಯುದ್ಧಕ್ಕೆ ಮಾತ್ರ ಹೋದಾರು, ಲಡಾಯ ಮಾತ್ರ ಮಾಡಿದಾರು, ಅವರ ಮರಣ ಮಾತ್ರ ಆಗೈತೆ ನೋಡ್ರಿ ಯುದ್ಧದಾಗ. ಏ ಇಬ್ಬರು ಮಂದಿ ಮರಣ ಆದಾಗ ಹೆಂಗ ಅಲ್ಲಿ ರಕ್ತದ ಹೊಳೆ ನಡೆದಿದ್ರಣ್ಣ ಯುದ್ಧದಾಗ. ತಮ್ಮ ತಾಯಿ ತಂದೆ ಒದರತಾರು ಹೆಂಗ, ನಾವು ತಾಳಿ ಮಾತ್ರ ಕಟ್ಟಿದವು ಅಂದಾಗ. ಏ ತಾಳಿ ಮಂತ್ರ ಕಟ್ಟಿದೇವು ಕುಕ್ಮ ನೀವು ಇಡ್ರಿಯಾಗ, ಹೆಂಗ ತಾಯಿ ತಂದೆ ಒದರತ್ತಿದ್ರು ನೋಡ ಆವಾಗ. ಏ ಒದರುವ ಸಪ್ಪಳ ಕೇಳಿ ಹಸನಿ ಹುಷನಿ ಹೇಳ್ತಾರೋ, ಏ ತಾಯಿ ನಾವು ಹೊಂಟಿದೀವ ರಕ್ತದ ಹೊಳೆಯಾಗ, ನಾವು ರಕ್ತದ ಹೊಳೆಯಾಗ ಯಾವಾಗ ಹಿಂಗ ಹೊಂಟಿವ ಅಂದಾಗ ನಮ್ಮ ಮಂದಿ ಒಳಗ ಬೇಕ ಈಗ ಹೆಂಗ. ಏ ಮುಸ್ಲಿಂ ಧರ್ಮದಾಗ ನಮ್ಮದ ಕುಂಕ ಮಾತ್ರ ಹಚ್ಚಬಾರ ಅಂತ ಏ ಹಸನ ಹುಷನ ಅಂದ ಹೋಗ್ಯಾರ ಆವಾಗ. ಏನಂತ ಹೇಳ್ತಾರೆ ಮಾಸ್ತರ?
ವಿಷಯ ವಿಷಯ ಹೇಳಿದಾಗ
ಯಾಕಂದ್ರ ನಮ್ಮ ಧರ್ಮದವರು ಕುಂಕುಮ ಹಚ್ಚುತ್ತೀವು, ಮುಸ್ಲಿಂ ಧರ್ಮದವರು ಯಾಕೆ ಕುಂಕುಮ ಹಚ್ಚಂಗಿಲ್ಲ ಅಂತ ಕೇಳಿ ಹೋಗ್ಯಾಳ ಮುಸ್ಲಿಮನ ಹುಡುಗಿ.
ಹಾ ಹೌದಾ, ನಾವು ಹೊಳೆ ಬರ್ತಕ್ಕ ಕುಂಕುಮ ಹಚ್ಚಬೇಡ ಅಂತ ಹೇಳಿ
ಯಾಕಂದ್ರ ನೋಡು, ಹಸೇನಿ ಹುಷೇನಿ ಅವಾಗ ಏನ್ ಮಾಡ್ತಾರು?
ಲಡಾಯಿದಾಗ
ಲಡಾಯಿದಾಗ ಅಲ್ಲಿ ಮರಣ ಆತವ್ರದ, ಮರಣ ಆದಾಗ ರಕ್ತದ ಒಳಗ ಹರ್ಕೊಂಡು ಹೊಂಟಿದ್ರ ಅವರು.
ಅವಾಗ ತಾಯಿ ಒದರ್ತಾಳ.
ಅವಾಗ ತಾಯಿ ತಂದೆ ಒದರ್ತಾರೆ ಏನಂತ ಹೇಳಿ, ತಾಯಿ ಮಾತ್ರ ನಾವು ಕಟ್ಟುಪ್ಪ ಟೈಮ್ ಆಗಂತ್ಲೆ ಬರೇ ನೀವು ಬಂದು ಕುಂಕುಮ ಆಟ ಇಡ್ರಪ್ಪ ಹಸೇನಿ ಹುಷೇನಿ ಅಂತ ತಾಯಿ ತಂದೆ ಕರೆದಾಗ ಹಸೇನಿ ಹುಷೇನಿಗಳು ಹೇಳ್ತಾರ, ಇಲ್ಲ ತಾಯಿ ತಂದೆ ನಾವಂತೂ ಬರಾಕ ಮೇಲಿಲ್ಲ, ನಾವು ರಕ್ತದ ಹೊಳ್ಯಾಗ ಹರ್ಕೊಂಡು ಹೊಂಟಿವು.
ಹಾ ಕುಂಕುಮ ಏನ್ ಹೇಳ್ತಾರ? ಏನಂತ? ಹಾ
ಇನ್ನು ಮ್ಯಾಲ ನಾವು ಯಾವಾಗ ರಕ್ತದ ಹೊಳ್ಯಾಗ ಹರ್ಕೊಂಡು ಹೊಂಟಿವು ಅಂದ್ರ ಇನ್ನು ಮ್ಯಾಲತ್ತ ನಮ್ಮ ಧರ್ಮದಾಗ ಕುಂಕುಮ ಹಚ್ಚಾಕ ಲಾವಿಲ್ಲ ಅಂತ ಹೇಳಿ ಹೋಗ್ಯಾರ ಅವ್ರಿಬ್ರು.
ಹಾ. ಮಾತು ಹೊಳ್ಳಿ ಬರತಕ್ಕ ಕುಂಕುಮ ಹಚ್ಚುವಂಗಿಲ್ಲ.
ಅವ್ರ ಹೊಳ್ಳಿ ಬರುತ್ತನ ಕುಂಕುಮ ಹಚ್ಚಾಕ ಮೇಲಿಲ್ಲಾಗೈತೆ. ಅದರ ಸಂಬಂಧ ಮುಸ್ಲಿಂ ಧರ್ಮದವ್ರು ಕುಂಕುಮ ಹಚ್ಚಂಗಿಲ್ಲ.
ಹಾ, ಎಲ್ಲ ಗುಡಿ ಒಳಗೆ ಹಾಕಿರ್ತಾವ.
ಅದರ ಸಂಬಂಧ ಈಗ ಬೇಕಾದ್ರೆ ನೋಡಿ ತಾಯಿ ತಂದೆ ಗುಳದಾಳಿ ಕಟ್ತಾರ ಅವ್ರ ಧರ್ಮದಾಗ.
ಹೌದು.
ಕಟ್ತಾರಲ್ರಿ ಮತ್ತೆ. ಯಾಕಂದ್ರ ನೋಡು ಹೆಣ್ಮಗಳು ಇದ್ರ ಸಂಬಂಧ ಕೇಳ್ತಾರೋ.
ಅವ್ರ ಮುಂದೆ ಪರದಿ ಹಾಕಿ ಹೊರ ಗಂಡ ಮಗ ನಿಲ್ಲಿಸಿ ಹೊರ ಗಂಡ ಮಗ ನಿಲ್ಲಿಸ್ತಾರ.
ಹೌದು, ಯಾಕಂದ್ರ ನಮ್ಮ ಧರ್ಮದಾಗ ನಾವು ಕುಂಕುಮ ಹಚ್ಚಬೇಕಾಗೈತಿ ನಮ್ಮದು.
ಹಾ.
ಯಾಕಂದ್ರ ಪರಮಾತ್ಮನ ನಾಮಸ್ಮರಣೆ ಮೇಲೆ ನಾವಿರ್ತು, ನಾವು ಪೈಲೆ ಹಿಡ್ಕೊಂಡು ನಮ್ಮದು ಬಂದೈತಿ ಕುಂಕುಮ ಹಚ್ಚುದು.
ಹೌದು.
ಯಾಕಂದ್ರ ನೋಡ ನಾವು ಕುಂಕುಮ ಹಚ್ಚು, ಅದ್ರ ಸಂಬಂಧ ಅವ್ರು ಕುಂಕುಮ ಹಚ್ಚಂಗಿಲ್ಲ.
ಹಾ.
ಅವ್ರ ಗಂಟೆ ಯಾಕೆ ಕಟ್ಟಂಗಿಲ್ಲ ಅಂತ ಕೇಳ್ತಾಳ ತಮ್ಮ.
ಹೌದು.
ಮಸೂದ್ಯಾಗ ಯಾಕೆ ಗಂಟೆ ಕಟ್ಟಂಗಿಲ್ಲ ಅಂತ ಕೇಳ್ತಾಳು.
ಹೌದು, ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರ
ಯಾಕಂದ್ರ ನೋಡು ಅವ್ರು ನಮಾಜ್ ಮಾಡ್ತಾರೆ ಏನಂತ ಹೇಳಿ, ಅಲ್ಲಾ ಹೂ ಅಕ್ಬರ್ ಅಂತೇಳಿ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರ ಕಿವಿ ಹಿಡ್ಕೊಂಡು ನಮಾಜ್ ಮಾಡ್ತಾರ ಅವ್ರು.
ಐದು ಹೊತ್ತು ನಮಾಜ್ ಮಾಡ್ತಾರ ತಮ್ಮ.
ಅವ್ರ ಕಿವಿಗೆ ಯಾವ್ದು ಸಪ್ಪಳ ಬೀಳಬಾರ್ದ.
ಹೌದು.
ಯಾಕಂದ್ರೆ ನೋಡು ಅವ್ರು ಸಪ್ಪಳ ಬೀಳಬಾರ್ದ ಅಂತ ಹೇಳಿ ಅವ್ರ ಕೊಲಾಗ ಏನಾಗೈತಿ,
ಇದ ಕಾಂಟೆ ಅವರ.
ಯಾವ್ದ ಇದ ಕಾಂಟನ ಒಂದು ಗಂಟೆ ಅಂತ ತಿಳ್ಕೊಂಡ ಅವ್ರು ಮುಸ್ಲಿಂ ಧರ್ಮದಾಗ ಏನ್ ಮಾಡ್ತಾರೋ ಗಂಟೆ ಕಟ್ಟಂಗಿಲ್ಲ.
ಕಟ್ಟಿಲ್ಲ.
ಯಾಕಂದ್ರೆ ನೋಡು ದಿನಕ್ಕೆ ಐದು ಹೊತ್ತು ನಮಾಜ್ ಮಾಡ್ತಾರ ಅವ್ರು.
ಅಲ್ಲಾಹು ಅಕ್ಬರ್ ಅಂತಾರ.
ಯಾಕಂದ್ರೆ ನೋಡು ದಿನಕ್ಕೆ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೆ ಏನಂತ ಮಾಡ್ತಾರೆ ಮಾಸ್ತರ?
ಏನಂತ ಮಾಡ್ತಾರಪ್ಪ?
ಅಲ್ಲಾಹು ಅಕ್ಬರ್ ಅಂತೇಳಿ ನಮಾಜ್ ಮಾಡ್ತಾರ ದಿನಕ್ಕೆ ಐದು ಹೊತ್ತ.
ಏನ್ ಅಲ್ಲಾಹು ಅಕ್ಬರ್ ಅಂತಾರ?
ಏ ಜೇರ್ ಕಡತ ಪೆಚ್ಚಗ ನಿನ್ನ ಪೀರಿ ಅವ್ರೆಲ್ಲರ ಅಮ್ಮ ಹೂವಾಕ ಬರುತ್ತೆ ನಮಾಜ್ ಮಾಡಿದ್ರ ಅಂದ್ರೆ ಇವತ್ತು ಹೆಚ್ಚಾಗಿ ಹೋಗಿ ಮಾಡ್ಯಾರ ಅಮ್ಮ ಹೂವಾಕ ಬರುತ್ತೆ.
ಹಾ. ಏ ತಾಯಿ ಪಾದ ತಳಗ ಸ್ವರ್ಗ ಲೋಕ ಐತಂತ.
ಏ ಹಂಗ ಹೇಳಕ್ ಹೋಗ್ಬೇಡ ಹುಚ್ಚಿ.
ಹಾ, ಯಾರು ಹೇಳ್ಯಾರ?
ಯಾರ ಕೈಯಾರ ಬಡಸ್ಕೊಂಡು ಹೊಳ್ಳಿ ಬಡಸ್ಕೊಂಡು ಯಾಕ ಜಗದಾಗ
ಯಾರಲ್ಲಿ ಮಗ ಅದಾರೋ? ಹಾ, ಮಗ ಬಂದು ಯಾರಂದ್ರೆ ಹೇಳಿಕೀಗ.
ಹೇಳೋನು ಹೇಳೋನು ಒಟ್ಟು ನೀ ಗಡಬಡಿಸಬೇಡ ಮಾಸ್ತರ, ಸಮಾಧಾನ ಇಡಿ.
ಹಾ. ಹೌದ್.
ಈಗಿನ ಒಟ್ಟಿ ಹೆಂಗೈತೆ ನೆಕ್ಕ ತೆಗೆದು ಹೋಗ್ನು ಇವತ್ತು ಮಸೀಬ್ನಾಳ ಹುಡುಗಿದು.
ಹೌದು, ಬಿದ್ದೈತೆ.
ಏ ತೆಗ್ ಮನಗಂಡ ಬುತ್ತೈತಿ ಬಿಡು, ಒಟ್ಟು ನೆಕ್ಕ ತೆಗೆದು ಹೋಗುನು.
ಹಾ.
ಅದಕ್ಕೆ ಏನಂತ ಕೇಳ್ತಾಳ್ರಿ ಮಾಸ್ತರ?
ಏನ್ ಕೇಳ್ತಾರು?
ತಾಯಿ ಕಾಲದ ಪಾದದ ಕೆಳಕ ಜನ್ನತ್ ಐತಿ ಸುಳ್ಳಲ್ಲ ಅಂತ ಹೇಳ್ತಾಳು.
ಹಾ, ಜನ್ನತ್ತಂದ್ರ ತಾಯಿ
ಸ್ವರ್ಗ ಮರತೆ ಪಾತಾಳ ತಾಯಿ ಕಾಲದ ಪಾ ಬಡ್ಡಾಗ ಐತಂತ.
ಪಾದ ತಾಯಿ ಸ್ವರ್ಗ ಲೋಕ ಐತೆ ಅಂತ ಹೇಳ್ಯಾರ.
ಏ ಹುಚ್ಚಿ ಹುಚ್ಚಿ ಮಗ ಮಗ ಅಂತ ಹೋಗ್ಯಾನ ಅಲ್ಲಿ ನಿಮ್ಮವ ಯಾರು ಅದಾರ ನಿಮ್ಮಕ್ಕೆ ಒಬ್ಬಕ್ಕೆ ಯಾವಕ್ಕೆ ಮಗ ಅನ್ಬೇಕಾದ್ರೆ ಯಾಕಂದ ನಾವ?
ಯಾರು ಅಲ್ಲಿ? ಇಲ್ಲ. ಯಾಕಂದ್ರಪ್ಪ?
ಯಾಕಂದ್ರ ತಾಯಿ ಮೇಲೆ ಒಂದ ಅವಟ ಪ್ರೇಮ ಇಟ್ಟಿರ್ತಾನೆ. ಯಾಕ ಈಗ ಒಂಬತ್ತು ತಿಂಗಳು ಒಂಬತ್ತು ದಿನ ನಾನು ಹೊತ್ತು ಹೊತ್ತು ಹಡದಾಳು, ಪ್ಯಾಸೊತ್ತ ಹಡದಾಳಿಕೆ ನನ್ನ ತರಾಸ ಪಟ್ಟ ಹಡದಾಳ ಅಂದ್ರ ಒಂದ್ ಏಟ್ ಅವನ ಮೇಲೆ ಮೋಹ ಇರ್ತೈತಿ ಯಾರ್ದ ಮಗಂದು.
ಯಾಕ? ಹಾ. ಹೌದ. ಹೌದ.
ಅದರ ಸಂಬಂಧ ಅವ ಮಗ ಏನಂತಂದಾನು,
ತಾಯಿ ಪಾದ ತೊಳಗೆ.
ಈಕಿನ ಉಬ್ಸು ಸಂಬಂಧ ಅಂದ. ನಾವ್ ಏನಂದಾನ ಗೊತ್ತೈತೇನ?
ಹಾ ಹಾ.
ತಾಯಿ ಕಾಲದ ಪಾದದ ಕೆಳಗ ಸ್ವರ್ಗ ಮರ್ತೆ ಪಾತಾಳ ಲೋಕ ಐತಿ ಅಂತ ಹೇಳ್ಯಾನ ನಾವು.
ಹಾ. ಮಗ ಅಂದಾರ.
ಮಗ ಅಂದಾರ ಹೊರತಾಗಿ ಯಾರು ಅನ್ನಕ ಬೀಳಲಾಗೈತದ. ಮಗ ಅಂದ್ರೆ ಹೆಂಗ?
ಹಂಗಪ್ಪ?
ಅವೇ ನಿನಗ ಒಬ್ಬಗ ಹುಟ್ಟಿದವದಾನ ನಾವ?
ಇಲ್ಲ.
ಹಂಗೇನ್ ಆಗಾಕ ಬರಂಗಿಲ್ಲ, ನಿನಗ ಒಬ್ಬಗ ಹುಡ್ಸಾಕಂತ ನಿನಗ ಬರಂಗಿಲ್ಲ.
ಗಾಂಧಿ ಹಾಕಿದ್ದಾಳಿಕಿ.
ಗಂಡ ಇದ್ದಾಗ ಗಂಡಿನಿಂದ ಮಗ ಬಂದನು, ಮಗ ಅವಾಗ ಅಂದಾನ.
ಹೌದು.
ಅವಾಗಂದ್ರ ಅವೇನ ನಾವು ಹೇಳ್ದಾಗ ಆಕತಿನ?
ಇಲ್ಲ, ಆಗುದಿಲ್ಲ.
ಈಗ ಸತ್ತಿ ಜಗ ಜಗ ಮಣ್ಣ ಕಲ್ಲ ಹುಟ್ಟಬೇಕಾದ್ರೆ ಯಾರದಿಂದ ಹುಟ್ಟ್ಯಾವು?
ಯಾರಿಂದ ಹುಟ್ಟ್ಯಾವ?
ನಮ್ಮ ಪರಮಾತ್ಮನಿಂದ ಹುಟ್ಟ್ಯಾವ ಮಾಸ್ತರ್.
ಹ.
ಹೌದು.
ಹೌದು, ಹೇಳಪ್ಪ.
ಯಾರದಿಂದ ಹುಟ್ಟ್ಯಾವ, ಹೆಂಗ ಹುಟ್ಟ್ಯಾವ, ಏನೇನಾಗಿ ಹುಟ್ಟ್ಯಾವ ಹೇಳೋಣ ಮಾಸ್ತರ್.
ಹೌದು.
ಈಕೆಗೆ ನೆಟ್ಟಗ ಹೋಗ್ಲಿ ಒಂದಿಟ್ಟ.
ಕರ್ತವಿಗ ತೀರ್ಥವಿಗ ದ್ವಾಪರ ಕಲಿಯುಗ ಹೇಳಿ ಹೋದ.
ದ್ವಾಪರ ಕಲಿಯುಗದಾಗ ಏನಂತ ಹೇಳ್ತಾಳು?
ಕರ್ತಾಗ ಇಪ್ಪತ್ತೆಂಟು ಮಾಡದ ಮನುಷ್ಯರಿದ್ರಂತ.
ಕರ್ತಾದಾಗ ಇಪ್ಪತ್ತೆಂಟು ಮೊಳದ ಮನುಷ್ಯರಿದ್ರು.
ಒಂದು ಲಕ್ಷ ವಿಷಯ.
ತೀರ್ಥದಾಗ ಹದಿನೇಳು ಹದಿನಾಲ್ಕು ಮೊಳದ ಮನುಷ್ಯರಿದ್ರು.
ತೀರ್ಥಾಗ ಹದಿನಾಲ್ಕು ಮಾಡದ ಮನುಷ್ಯರಿದ್ರ.
ಹೌದಾ?
ಅವಾಗ ಎಷ್ಟಿತ್ತ?
ಹತ್ತು ಸಾವಿರ ವಯಸ್ಸಿತ್ತತ್ ಮಾಸ್ತರ್.
ಹೌದ.
ಹತ್ತು ಸಾವಿರ ಆಯುಷ್ಯತ್ತು.
ದ್ವಾಪರ ಯುಗದಾಗ.
ದ್ವಾಪರ ಯುಗದಾಗ ಬಂದು ಏಳು ಮೊಳದ ಮನುಷ್ಯರಿದ್ರು.
ಕಲಿಯುಗಕ್ಕೆ ಬಂದ.
ಅವಾಗ ಸಾವಿರ ಆಯುಷ್ಯತ್ತು.
ಹ.
ಈಗ ಕಲಿಯುಗದಾಗ ಬಂದ ಮೂರುವರೆ ಮೊಳ ಉಳ್ದೈತಿ. ಕರೆ ತನ್ನ ಮೊಳದಲ್ಲಿ ಮೈ ಮೊಳ ಮಾಡಿ ನೋಡ್ಕೊಂಡ್ರ
ಹಾ, ಮಳ ಹಾಕಿರ.
ಬರೇ ಮೂರ ಮೊಳ ಉಳ್ದೈತಿ ಅಂತ ಹೆಣ್ಮಗಳು ಹೇಳಿ ಹೋಗ್ಯಾಳ ಮಾಸ್ತರ್. ಏನಂತ ಹೇಳ್ಯಾಳ?
ಎಷ್ಟೊತ್ತು ಒಳಗೆ ಬರಲ್ಲ ಮತ್ತೆ.